Hi friends, welcome back to my channel. ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, 3-4 ದಿನವೇ ಆಗಿತ್ತು ವಿಡಿಯೋನ ಹಾಕಿರಲಿಲ್ಲ. ಇವತ್ತು ಶುಕ್ರವಾರ ಅಲ್ವಾ, ಕೊನೆ ಆಷಾಢ ಶುಕ್ರವಾರ. ಅದಕ್ಕೋಸ್ಕರ ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಆಷಾಢ ಶುಕ್ರವಾರ ಅಲ್ಲ, ಕೊನೆ ಆಷಾಢ ಶುಕ್ರವಾರ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ರಂಗೋಲಿ ಬಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ರಂಗೋಲಿನ ಬಿಟ್ಕೊತಾ ಇದ್ದೀನಿ. ಈ ರೀತಿ ದೊಡ್ಡದಾಗಿ ರಂಗೋಲಿನ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿ ಬಂತು ರಂಗೋಲಿ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಡಿಸೈನು. ಈ ಡಿಸೈನು ನಿಮಗೇನಾದರೂ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಯಾವ ರೀತಿ ರಂಗೋಲಿ ಇದೆ ಅಂತ ಹೇಳ್ಬಿಟ್ಟು. ನಾನು ಬಾಗಿಲೆಲ್ಲ ತೊಳೆಯೋಕ್ಕೂ ಮುಂಚೆನೇ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ದೆ, ಅದನ್ನು ಒಣಗಾಕ್ತಾಯಿದ್ದೀನಿ. ನಾನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬರೋಷ್ಟರಲ್ಲಿ ಬಟ್ಟೆನೂ ಒಗ್ದಾಗಿತ್ತು. ಅದಕ್ಕೋಸ್ಕರ ಫಸ್ಟೇ ಬಟ್ಟೆ ಎಲ್ಲನೂ ಒಣಗಾಕ್ಬಿಡೋಣ. ಇವಾಗ ಯಾವಾಗ ಮಳೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಬಿಸಿಲಿರುತ್ತೆ, ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೇ ತಿಂಡಿ ಮಾಡೋಕ್ಕೂ ಮುಂಚೆನೇ ಬಟ್ಟೆ ಎಲ್ಲನೂ ವಾಶ್ ಮಾಡಿಬಿಟ್ಟು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಇವಾಗ ಅದೆಲ್ಲನೂ ಒಣಗಾಕ್ಬಿಟ್ಟು ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಎಲ್ಲನೂ ನೀಟಾಗಿ ಒಣಗಾಕೋತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಬೆಳಗ್ಗೆನೂ ಮಳೆ ಬರುತ್ತೆ, ಸಾಯಂಕಾಲನೂ ಮಳೆ ಬರುತ್ತೆ, ಬಿಸಿಲಿರುತ್ತೆ, ತಿರುಗಿ ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಒಣಗ್ಕೊಂಡಂಗೆ ಆಗಲಿ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಬಟ್ಟೆನೂ ಒಣಗಾಕಿದ್ದಾಯಿತು. ಬಟ್ಟೆ ಎಲ್ಲ ಒಣಗಾಕಿದ್ದಾದಮೇಲೆ ತಿಂಡಿ ಮಾಡೋಣ ಅಂತ ಬಂದೆ. ಅದಕ್ಕೂ ಮುಂಚೆ ನಂದು ಡೈಲಿ ರೊಟೀನ್ ಏನಿರುತ್ತೆ, ಒಂದು ಲೋಟ ಬಿಸಿನೀರು ಮತ್ತು ಹನಿ ಹಾಕ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಯೋದು. ನೀವು ಬೆಳಗ್ಗೆ ಟೈಮು ಯಾವ್ದಾದ್ರು ಒಂದು ಹೆಲ್ದಿ ಜ್ಯೂಸನ್ನ ರೂಢಿ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಮೊದಲಿಗೆ ಈ ಜೇನನ್ನ ಕುಡಿತಿದ್ದೆ, ಆಮೇಲೆ ಬಿಟ್ಬಿಟ್ಟಿದ್ದೆ, ಪ್ಯೂರ್ ಇಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಮತ್ತೆ ಶುರು ಮಾಡಿದ್ದೀನಿ. ನೀವು ನಿಂಬೆಹಣ್ಣು ಮತ್ತು ಜೇನು ಕುಡಿಬೇಕು ಅಂತಲೇ ಏನಿಲ್ಲ, ನೀವು ಬೇಕಾದ್ರೆ ಹೆಲ್ದಿ ಸೊಪ್ಪಿನ ಜ್ಯೂಸ್ನೋ ಇಲ್ಲ ಹಣ್ಣಿನ ಜ್ಯೂಸ್ನೋ ಇಲ್ಲ ತರಕಾರಿ ಜ್ಯೂಸ್ನೋ ಯಾವ್ದಾದ್ರು ಒಂದು ಹೆಲ್ದಿ ಜ್ಯೂಸನ್ನ ಮಾಡಿಕೊಂಡು ಕುಡೀರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದು ಬೆಳಗ್ಗೆ ಟೈಮ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಅದನ್ನು ರೂಢಿ ಮಾಡ್ಕೊಳ್ಳಿ. ನಾನು ಇವಾಗ ಇವಾಗ ರೂಢಿನ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಕಾಫಿ ತಿಂಡಿ ಏನೇ ಮಾಡೋಕ್ಕೂ ಮುಂಚೆಯೇ ಒಂದು ಲೋಟ ಈ ಥರ ಬೆಚ್ಚಗಿರೋ ನೀರಿಗೆ ಜೇನು ಹಾಕ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿದೆ. ಕುಡ್ದಾದ್ಮೇಲೆ ಇವಾಗ ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಆಲೇ 6:30 ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲನೂ ಹಚ್ಕೋತಾ ಇದ್ದೀನಿ. ಇವತ್ತು ತಿಂಡಿಗೆ ಕೊತ್ತಂಬರಿ ರೈಸ್ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು, ಆ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಇತ್ತು, ಕೊತ್ತಂಬರಿ ಮತ್ತು ಪುದೀನ ಎರಡೂ ಜಾಸ್ತಿನೇ ಇತ್ತು. ಅದಕ್ಕೋಸ್ಕರ ಕೊತ್ತಂಬರಿ ರೈಸ್ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿಯೇ ಬಟಾಣಿನ ನೆನೆಸಿಟ್ಟಿದ್ದೆ. ಹಸಿ ಬಟಾಣಿ ಇರಲಿಲ್ಲ, ಅದಕ್ಕೋಸ್ಕರ ಒಣ ಬಟಾಣಿನ ನೆನೆಸಿದ್ದೆ. ಇವಾಗ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಆಷಾಢ ಆಗಿರೋದ್ರಿಂದ ಗಾಳಿ ಕಾಲ ಅಂತಾರಲ್ಲ, ಅಂದರೆ ಫುಲ್ಲು ಗಾಳಿ ಬೀಸುತ್ತೆ. ಅದಕ್ಕೋಸ್ಕರ ಎಲ್ಲ ಹಣ್ಣಲ್ಲಿ ತರಕಾರಿಯಲ್ಲಿ ಹುಳ ಆಗಿರುತ್ತೆ. ಅದರಲ್ಲೂ ಟೊಮೊಟೊದಲ್ಲಿ ತುಂಬಾ ಹುಳ ಆಗಿರುತ್ತೆ. ಅದರಲ್ಲೂ ನಾಟಿ ಟೊಮೊಟೊ ಬರುತ್ತಲ್ಲ, ಅದರಲ್ಲಿ ತುಂಬಾ ಹುಳ ಇರುತ್ತೆ. ಮೇಲ್ಗಡೆ ಎಲ್ಲ ಚೆನ್ನಾಗೇ ಇರುತ್ತೆ, ಒಳಗಡೆ ಕಟ್ ಮಾಡಿದಾಗ ಸಣ್ಣ ಸಣ್ಣ ಬಿಳಿ ಹುಳ ಇರುತ್ತೆ. ಅದನ್ನು ನೋಡ್ಬಿಟ್ಟು ಹಾಕಿ. ನಾನೂ ಹಂಗೆ ಹಾಕ್ಬಿಡ್ತಿದ್ದೆ, ಮೇಲ್ಗಡೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಟ್ ಮಾಡಿ ಒಂದು ಸಲ ನೋಡೋಣ ಅಂತ ನೋಡಿದ್ರೆ ತುಂಬಾ ಹುಳ ಇತ್ತು. ಅದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀನಿ, ನೋಡ್ಬಿಟ್ಟು ಹಾಕಿ ಟೊಮೊಟೊ ಹಣ್ಣನ್ನು. ಅದರಲ್ಲೂ ನಾಟಿ ಟೊಮೊಟೊ ಇರುತ್ತಲ್ಲ, ಅದು ಆಷಾಢ ಕಾಲದಲ್ಲಿ ಜುಲೈ ತಿಂಗಳಲ್ಲಂತೂ ಟೊಮೊಟೊನ ಆದಷ್ಟು ನೋಡ್ಕೊಂಡು ಹಾಕಬೇಕು. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ಈರುಳ್ಳಿ ಟೊಮೊಟೊ ಎಲ್ಲನೂ ಕಟ್ ಮಾಡಿಕೊಂಡು ಪಲಾವ್ಗೆ. ಅದಾದಮೇಲೆ ಅದಕ್ಕೆ ಮಸಾಲೆ ರುಬ್ಕೊಳ್ಳೋಣ ಅಂತೇಳ್ಬಿಟ್ಟು ಇಲ್ಲಿ ಒಂದು ಜಾರನ್ನ ತೊಗೊಂಡು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದರಲ್ಲೇ ಅದರಷ್ಟೇ ಪುದೀನನೂ ಒಂದು ಹಿಡಿಯಷ್ಟು ಹಾಕ್ಕೊಂಡು ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಅದಾದಮೇಲೆ ಒಂದು ಗಿಡಿಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಇಷ್ಟೇ ಮಸಾಲೆ. ಕಾಯಿ ತುರಿ ಆಪ್ಷನಲ್ಲು, ನೀವು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಟೇಸ್ಟಾಗಿರುತ್ತೆ ಅಂತ ಸ್ವಲ್ಪ ಸ್ವಲ್ಪನ ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ರೈಸ್ ಬಾತ್ ಮಾಡ್ತಾ ಇರೋದ್ರಿಂದ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು. ಕೊತ್ತಂಬರಿ ಮತ್ತು ಪುದೀನ ಎರಡೂ ಸ್ವಲ್ಪ ಜಾಸ್ತಿನೇ ಇರಬೇಕು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಈ ಥರ ನುಣ್ಣಗೆ ರುಬ್ಕೊಬಂದೆ, ನೋಡ್ತಾ ಇರ್ಬೋದು. ಇದು ರುಬ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಾದಮೇಲೆ ಇಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕೋತಾ ಇದ್ದೀನಿ. ಈ ಚಿತ್ರಾನ್ನ, ಪುಳಿಯೋಗರೆ, ಈ ಥರ ಪಲಾವು ಏನೇ ಮಾಡಿದ್ರೂ ಸ್ವಲ್ಪ ಜಾಸ್ತಿನೇ ಎಣ್ಣೆ ಇರಬೇಕು. ಜಾಸ್ತಿ ಎಣ್ಣೆ ಇದ್ರೇ ಟೇಸ್ಟಾಗಿರೋದು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ಅವೆರಡೂ ಬಿಸಿ ಆದಮೇಲೆ ಇವಾಗ ಪಲಾವ್ ಸಾಮಾನೆಲ್ಲನೂ ಹಾಕ್ಕೊಂಡೆ. ಅದು ಹಾಕ್ಕೊಂಡು ಸ್ವಲ್ಪ ಹಂಗೇ ಒಂದು 2 ನಿಮಿಷ ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಎಷ್ಟು ಫ್ರೈ ಆಗಬೇಕು ಅಂದರೆ ಅದು ಸ್ವಲ್ಪ ಫ್ರೈ ಆಗಿ ಅರೋಮ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ಒಂದು 2ರಿಂದ 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಅದನ್ನು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ನೀವು ತುಪ್ಪನ ಲಾಸ್ಟಲ್ಲಾದ್ರೂ ಹಾಕೋಬೋದು, ಮುಚ್ಚಳ ಮುಚ್ತಿರಲ್ಲ ಹಾಗಾದ್ರೂ ಹಾಕೋಬೋದು, ಇಲ್ಲಾಂದರೆ ಈ ಥರ ಒಗ್ಗರಣೆಗಾದ್ರೂ ಹಾಕೋಬೋದು. ಈ ರೀತಿ ಈರುಳ್ಳಿನ ಫ್ರೈ ಮಾಡಾದಮೇಲೆ ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಮಸಾಲೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವೆಲ್ಲ ಎಲ್ಲನೂ ಹಸಿ ಮಸಾಲೆನೇ ರುಬ್ಕೊಂಡಿರೋದ್ರಿಂದ ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಸುತ್ತ ಎಣ್ಣೆ ಬಿಟ್ಕೊಬರ್ಬೇಕು ಫ್ರೈ ಆಗಿ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಎಣ್ಣೆ ಬಿಟ್ಕೊಬಂದಿದೆ, ನೋಡ್ತಾ ಇರ್ಬೋದು, ಸುತ್ತ ಎಣ್ಣೆ ಬಿಟ್ಕೊಬಂದಿದೆ. ಈ ಸಮಯದಲ್ಲಿ ಒಂದೆರಡು ಟೊಮೊಟೊನ ಹಚ್ಚಿ ಹಾಕ್ಕೊಂಡಿದ್ನಲ್ಲ ಸಣ್ಣದಾಗಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಒಂದೆರಡು ನಿಮಿಷ ಸಾಫ್ಟ್ ಆಗೋವರೆಗೂ ಇವಾಗ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ಈ ಸಮಯದಲ್ಲಿ ನಾನು ಒಂದು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪಿಂದು ಪುಡಿ ಬರುತ್ತಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇದು ಕೊತ್ತಂಬರಿ ರೈಸ್ ಬಾತ್ ಆಗಿರೋದ್ರಿಂದ ಕೊತ್ತಂಬರಿ ಸೊಪ್ಪು ಬೀಜದ ಪುಡಿನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್, ಅದಕ್ಕೋಸ್ಕರ. ಅದಾದಮೇಲೆ ನಾನು ಬಟಾಣಿನ ನೈಟೇ ನೆನೆ ಹಾಕಿ ಇಟ್ಕೊಂಡಿದ್ದೆ, ಹಸಿ ಬಟಾಣಿ ಇರಲಿಲ್ಲ ಅಂತೇಳ್ಬಿಟ್ಟು ಅದನ್ನು ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ರೈಸ್ ಬಾತ್ಗೆ ಬಟಾಣಿ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಹಸಿ ಬಟಾಣಿ ಇಲ್ಲ ಅಂತಂದರೆ ನೀವು ಬೇಕಾದ್ರೆ ಈ ಥರ ಒಣ ಬಟಾಣಿನೇ ನೆನೆಸ್ಬಿಟ್ಟು ಹಾಕ್ಕೋಬೋದು. ಅದು ಒಂದೆರಡು ನಿಮಿಷ ಫ್ರೈ ಮಾಡಿ ಹಾಕ್ಕೊಂಡ್ಮೇಲೆ ಇವಾಗ ಅಕ್ಕಿನ ಒಂದು ಅರ್ಧ ಅವರು ನೆನೆಸಿಟ್ಟಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಪಲಾವ್ಗೆ ಯಾವ ಅಂದರೆ ಪಲಾವು ಅಕ್ಕಿ ಬರುತ್ತಲ್ಲ ಅದಾರು ಹಾಕ್ಕೋಬೋದು, ಬಾಸುಮತಿ ರೈಸಾರು ಹಾಕ್ಕೋಬೋದು, ಇಲ್ಲ ಬುಲೆಟ್ ರೈಸ್ ಬರುತ್ತಲ್ಲ ಅದಾರು ಹಾಕ್ಕೋಬೋದು. ನೀವು ಯಾವ್ದು ಯೂಸ್ ಮಾಡ್ತೀರ ಅದನ್ನು ಹಾಕ್ಕೊಂಡು ಈ ಥರ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಎಷ್ಟು ಅಕ್ಕಿ ತಗೊಂಡಿರ್ತೀವೋ ಅದು ಎರಡರಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ಸೇರಿಸ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಈ ಸಮಯದಲ್ಲಿ ಹಾಕ್ಕೋಬೇಕು. ನಾವು ಈ ಸಮಯದಲ್ಲಿ ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಬಿಟ್ಟು ಅದೇ ರುಚಿಯೆಲ್ಲ ಕೆಳಗಡೆ ಮೇಲ್ಗಡೆ ಆಗಲಿ ಅಂತೇಳ್ಬಿಟ್ಟು ಈ ಥರ ಒಂದು ಮಿಕ್ಸ್ನ ಕೊಟ್ಬಿಟ್ಟು ಇವಾಗ ಮುಚ್ಚಳ ಮುಚ್ಚಿ ಒಂದು ಕುದಿ ಬರೋಕ್ಕೆ ಬಿಡಬೇಕು. ಅಂದರೆ ವಿಜಿಲ್ ಹಾಕ್ಬಾರ್ದು, ಸುಮ್ಮನೆ ಹಂಗೆ ಮೇಲ್ಗಡೆ ಮುಚ್ಚಿಬಿಟ್ಟು ಬಿಡಬೇಕು ಈ ಥರ.
ತೋರಿಸ್ತೀನಿ ಇವಾಗ. ಈ ಥರ ಚೆನ್ನಾಗಿ ಕುದೀತಾ ಇದೆಯಲ್ಲ, ಇವಾಗ ನಾವು ರುಚಿನ ಎಲ್ಲನೂ ಕರೆಕ್ಟಾಗಿ ನೋಡ್ಕೋಬೇಕು. ಇವಾಗ ಖಾರ ಕಮ್ಮಿ ಇದೆಯಾ, ರುಚಿ ಕಮ್ಮಿ ಇದೆಯಾ ಎಲ್ಲನೂ ನೋಡಿಕೊಂಡು ಈ ಥರ ಒಂದು ಮಿಕ್ಸ್ನ ಕೊಡಬೇಕು. ಯಾಕಂದರೆ ಉಪ್ಪು ಖಾರ ಎಲ್ಲ ಕೆಳಗಡೆ ಮೇಲ್ಗಡೆ ಎಲ್ಲ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಈ ಥರ ಒಂದು ಮಿಕ್ಸ್ನ ಕೊಟ್ಟು ಎಲ್ಲ ಕರೆಕ್ಟಾಗಿ ಇದೆ ಅಂತಂದಾಗ ಮುಚ್ಚಳ ಮುಚ್ಚಿ ಒಂದೇ ಒಂದು ವಿಸಿಲ ಬರ್ಸ್ಕೊಂಡ್ರೆ ಸಾಕು. ತುಂಬ ಕ್ವಿಕ್ಕಾಗಿ ಬೇಗನೆ ರೆಡಿ ಆಗಿಬಿಡುತ್ತೆ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಬಂದಿದೆ ಅಂತೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಒಳ್ಳೆ ಬಿರಿಯಾನಿ ಕಂಡ ಕಾಣಿಸ್ತಾ ಇದೆ. ಬಿರಿಯಾನಿಗೂ ಈ ಮೆಥಡಲ್ಲೇ ಮಾಡ್ಬೋದು ನೀವು, ಅದನ್ನು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಬಿರಿಯಾನಿ, ಪಲಾವು ಮತ್ತು ರೈಸ್ ಬಾತು ಅಂತಂದರೆ ನನ್ನ ಮಗನಿಗೆ ಆಗಲಿ ಮತ್ತು ನಮ್ಮ ಯಜಮಾನ್ರಿಗೆ ಆಗಲಿ ತುಂಬಾ ಇಷ್ಟ. ಅವ್ರಿಗೋಸ್ಕರ ಅಂತಲೇ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂತು ಇದು. ಈ ಥರ ರೈಸ್ ಬಾತು, ಈ ಥರ ಬಾತ್ಗಳು, ಪಲಾವ್ಗಳಾದರೆ ಸ್ವಲ್ಪ ಚೆನ್ನಾಗಿ ತಿನ್ಕೋತಾರೆ ಅವರು. ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ಮಾಡಿ ಇವಾಗ ನನ್ನ ಮಗನಿಗೂ ಲೇಟ್ ಆಯ್ತಲ್ಲ, ಫಸ್ಟು ಅವ್ನಿಗೆ ಹಾಕ್ಕೊಟ್ಬಿಡೋಣ ಅಂತೇಳ್ಬಿಟ್ಟು ಹಾಕ್ಕೊಡ್ತಾಯಿದ್ದೀನಿ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಅವನು ತಿಂದ್ಕೊಂಡು ಅವನಿಗೆ ಬಾಕ್ಸ್ಗೆ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಅವನಿಗೆ ತಟ್ಟೆಗೆ ಹಾಕ್ಕೊಟ್ಬಿಟ್ಟು ತಿಂತಾರಪ್ಪ ನೀನು ಅಂತೇಳ್ಬಿಟ್ಟು ಅವನಿಗೆ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅವ್ನ ಬಾಕ್ಸ್ಗೆ ಕೊಡ್ತಾಯಿದ್ದೀನಿ. ಬಿಸಿ ಬಿಸಿಗೆ ಇತ್ತು, ಅವ್ನಿಗೆ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ, ಇನ್ನೊಂದು 10 ನಿಮಿಷ ಆಯಿತು. ಅದಕ್ಕೋಸ್ಕರ ಬೇಗ ಬೇಗ ತಿನ್ನು ಅಂತೇಳ್ಬಿಟ್ಟು ಅವನಿಗೆ ಬಾಕ್ಸ್ಗೆ ರೆಡಿ ಮಾಡಿಬಿಟ್ಟು ಅವನಿಗೆ ಶಾರ್ಟ್ ಬ್ರೇಕ್ಗೆ ಅಂತ ಅಂದ್ಬಿಟ್ಟು ಒಂದು ಬಾಳೆಹಣ್ಣು ಮತ್ತು ಇದು ಡೇಟ್ಸ್ ಬರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ ಇವತ್ತು. ಡೇಟ್ಸ್ ಆದರೆ ಇಷ್ಟಪಟ್ಟು ತಿಂತಾನೆ ಅವನು. ಬಾಳೆಹಣ್ಣು ಮತ್ತು ಡೇಟ್ಸ್ ಎರಡನ್ನೂ ಹಾಕ್ಬಿಟ್ಟು ಅವನೂ ರೆಡಿ ಆಗಿಬಿಟ್ಟು ಹೋದ. ಎಲ್ಲ ಹೋದ್ಮೇಲೆ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇವಾಗ ನಾನು ತಿನ್ನೋಣ ತಿಂಡಿನ ಅಂತೇಳ್ಬಿಟ್ಟು ತಿಂತಾಯಿದ್ದೀನಿ. ನಾನು ಸಾಯಂಕಾಲ ಪೂಜೆ ಮಾಡೋದ್ರಿಂದ ಇವಾಗೇನು ಮಾಡೋಕ್ಕೋಗಲ್ಲ. ಇನ್ನೂ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಾದಮೇಲೆ ಆಮೇಲೆ ಪೂಜೆನ ಮಾಡೋದು. ಬೆಳಗ್ಗೆ ಟೈಮು ನಮ್ಮ ಯಜಮಾನ್ರು ಪೂಜೆ ಮಾಡಿಬಿಟ್ಟು ಹೊರಡ್ತಾರೆ ಅವರು ಆಫೀಸ್ಗೆ, ಸಾಯಂಕಾಲ ನಾನು ಮಾಡ್ಕೋತೀನಿ. ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಕೆಲಸ ಎಲ್ಲ ಮುಗಿಸ್ಕೊಂಡು, ಇವತ್ತು ಶುಕ್ರವಾರ ಅಲ್ಲ, ಆಷಾಢ ಶುಕ್ರವಾರ, ಇವತ್ತು ದೀಪ ಹಚ್ಕೊಳ್ಳೋಣ ನೀಟಾಗಿ ಅಂತೇಳ್ಬಿಟ್ಟು ಹಣ್ಣೆಲ್ಲ ಇಟ್ಟು ಹೂವೆಲ್ಲ ಮುಡಿಸಿ ನೀಟಾಗಿ ಪೂಜೆನ ಮಾಡಿಕೊಂಡೆ. ಸಾಯಂಕಾಲ ಪೂಜೆನ 5:30ರಿಂದ 6:30 ಅಷ್ಟರಲ್ಲಿ ಪೂಜೆನ ಮುಗಿಸ್ಕೊಬಿಡ್ತೀನಿ ನಾನು. ಶುಕ್ರವಾರ ಮಂಗಳವಾರ ಎಲ್ಲ ದಿನಾನೂ ಅಷ್ಟೇ 5:30ರಿಂದ 6:30, ತಪ್ಪಿದ್ರೆ 7 ಗಂಟೆ ಅಷ್ಟರಲ್ಲಿ ಪೂಜೆನ ಮುಗಿಸ್ಕೊಬಿಡ್ತೀನಿ. ಆಷಾಢ ಶುಕ್ರವಾರ ಅಲ್ವಾ, ನೀಟಾಗಿ ಪೂಜೆನೂ ಮುಗಿಸ್ಕೊಂಡೆ. ದೇವಸ್ಥಾನಕ್ಕೇನು ಹೋಗಲಿಲ್ಲ, ಫಸ್ಟ್ನೇ ವಾರನೇ ನಾನು ಬನಶಂಕರಮ್ಮಂಗೆ ಹೋಗಿದ್ದೆ. ಈ ವಾರ ಏನು ಹೋಗಲಿಲ್ಲ, ಇಲ್ಲೇ ಮನೆಯಲ್ಲೇ ಪೂಜೆ ಮಾಡಿಕೊಂಡೆ. ಯಾಕಂತಂದರೆ ಮಳೆನೂ ಬರ್ತಾಯಿತ್ತು, ಎಲ್ಲಿಗೂ ಹೋಗೋಕ್ಕೂ ಆಗ್ತಾಯಿರಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮಳೆ ಬರ್ತಾಯಿತ್ತಲ್ಲ, ನನ್ನ ಮಗನೂ ಮತ್ತು ನಮ್ಮ ಯಜಮಾನ್ರು ಇಬ್ಬರೂ ಏನಾದ್ರು ಮಾಡಿಕೊಡು ತಿನ್ನೋಕ್ಕೆ ಕ್ರಿಸ್ಪಿಯಾಗಿ ಅಂತ ಕೇಳ್ತಾಯಿದ್ರು. ಬಜ್ಜಿ ಬೋಂಡ ಮಾಡಿಕೊಡಿ ಅಂತ ಅಂತಾಯಿದ್ರು. ಅದಕ್ಕೆ ಬಜ್ಜಿ ಬೋಂಡ ಏನು ಬೇಡ ಅಂತೇಳ್ಬಿಟ್ಟು ಸ್ವಲ್ಪ ಆಲೂಗೆಡ್ಡೆ ಜಾಸ್ತಿ ಇತ್ತು, ಅದನ್ನು ಕಟ್ ಮಾಡಿ ಫ್ರೆಂಚ್ ಫ್ರೈ ಮಾಡಿಕೊಡೋಣ ಅಂತೇಳ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಈ ರೆಸಿಪಿನ ಲಾಂಗ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಾಳೆ, ಅದೇ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೋಬೋದು ಈ ಫ್ರೆಂಚ್ ಫ್ರೈನ. ಒಂದು ಸಲ ಟ್ರೈ ಮಾಡಿ ನೀವು. ನಾಳೆ ವೀಡಿಯೋ ಬರುತ್ತೆ ಇದು, ನೋಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಇದಕ್ಕೆ ನಾನು ಮೈದಾ ಆಗಲಿ ಏನೇ ಆಗಲಿ ಏನೂ ಹಾಕಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು ಎಲ್ಲ. ಮನೇಲೂ ಆರಾಮಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.